ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿ ತಿಂಗಳದು ರಾಶಿಗಳ ಪ್ರೆಡಿಕ್ಷನ್ ಮಾಡ್ತಾಯಿದ್ದೀನಿ. ಸಿಂಹ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಷ್ ರಾಶಿ ರಾಶಿಗಳ ಮೇಲೆ ಪ್ರೆಡಿಕ್ಷನ್ ಮಾಡ್ತಾಯಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿ ತಿಂಗಳ ಪ್ರೆಡಿಕ್ಷನ್ ಸಿಂಹ ರಾಶಿಯವ್ರಿಗೆ ಯಾವ ಥರ ಇರುತ್ತೆ ಅಂತ ನೋಡೋಣ. ವಾವ್, ಚೆನ್ನಾಗಿದೆ. ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಹೆಲ್ತ್, ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿರ್ತೀರ. ಮನಿ ಪ್ರಾಬ್ಲಮ್ಸ್ ಏನು ಈ ತಿಂಗಳಲ್ಲಿ ಕಾಣಿಸ್ತಾ ಇಲ್ಲ, ಮನಿನೂ ಚೆನ್ನಾಗಿರುತ್ತೆ. ಕ್ವೀನ್ ಆಫ್ ಪೆಂಟಿಕಲ್ಸ್, ಮನಿನೂ ಚೆನ್ನಾಗಿರುತ್ತೆ. ಮತ್ತು ಪಂಜರದ ಜೀವನ ಅಂತ ಇಲ್ಲಿದೆ. ಸಂಬಂಧಗಳು ಪಂಜರದ ಜೀವನದಿಂದ ಒಂದು ದಿನ ಕೊನೆ ಆಗಬೇಕು. ಏನಾದರೂ ಒಂದ್ಸಲಿ ತುಂಬ ಹಿಡಿದಿಟ್ಕೊಂಡಿದ್ರೆ ಅದನ್ನು ಕ್ಲಿಯರ್ ಮಾಡಿ, ಆವಾಗ ಮನಿ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಬೇರೆ ಹೆಲ್ತ್ ಆಗಲಿ, ವೆಲ್ತ್ ಆಗಲಿ, ರಿಲೇಷನ್ಸ್, ಜಾಬ್, ಎಜುಕೇಷನ್ ಯಾವುದೇ ಇರಬಹುದು, ಚೆನ್ನಾಗಿರುತ್ತೆ. ಮತ್ತು ಇಂಪ್ರೂವ್ಮೆಂಟ್ ಹೆಲ್ತ್, ಹೆಲ್ತ್ ನೋಡಿ ಇದೆ. ಸಹಿಷ್ಣಾಣ ಅಂತ ಬರ್ತಾಯಿದೆ. ಆಧ್ಯಾತ್ಮಿಕದಲ್ಲಿ ಅಥವಾ ಪರಿಶ್ರಮದಿಂದ ನೀವು ಮಾಡೋ ಕೆಲಸಕ್ಕೆ ಆತ್ಮತೃಪ್ತಿಯಿಂದ ನಿಮ್ಮ ಗುರಿಯನ್ನು ಸಾಧನೆ ಮಾಡ್ತೀರಾ ಅಂತ ಬರ್ತಾ ಇದೆ. ಅದೇ ಪಂಜರದ ಜೀವನ ಅನ್ನೋದು ಸ್ವಲ್ಪ ನೀವು ಮನಸ್ಸಿನಲ್ಲಿ ಇಟ್ಕೊಂಡಿರೋ ಬೇಡವಾದ ನೆಗೆಟಿವ್ಸ್ ಎಲ್ಲನೂ ಕ್ಲಿಯರ್ ಮಾಡಿ ಈ ಮಂತ್ ತುಂಬ ಚೆನ್ನಾಗಿರುತ್ತೆ. ಸಿಂಹ ರಾಶಿಯವ್ರದ್ದು ಪ್ರೆಡಿಕ್ಷನ್ ಆಗಿದೆ. ಈಗ ತುಲಾ ರಾಶಿಯವ್ರಿಗೆ ನೋಡೋಣ. ತುಲಾ ರಾಶಿದ ಎಂಪ್ರೆಸ್, ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಪೇಜ್ ಆಫ್ ವ್ಯಾಂಡ್ಸ್, ಮೌನ, ಸ್ವಯಂ ಪ್ರೀತಿ, ಇನ್ the near future, ನಿಮ್ಮ ಫ್ಯೂಚರಲ್ಲಿ ಚೆನ್ನಾಗಿರುತ್ತೆ ಅಂತ ಬರುತ್ತೆ. ನಿಯರ್ ಫ್ಯೂಚರ್ ಅಂದರೆ ಇವಾಗ ಹೊಸ ವರ್ಷ ಸ್ಟಾರ್ಟ್ ಆಗ್ತಾ ಇದೆ, ಚೆನ್ನಾಗಿ ಬರುತ್ತೆ ಅಂತ ನೋಡಿ. ನೈನ್ ಆಫ್ ಪೆಂಟಿಕಲ್ಸ್ ಇದೆ, ಪೇಜ್ ಆಫ್ ವ್ಯಾಂಡ್ಸ್ ಇದೆ, ಚೆನ್ನಾಗಿರುತ್ತೆ. ಎಲ್ಲ ನಿಮ್ಮ ಹತ್ರ ಇದೆ, ಎಜುಕೇಷನು, ಜಾಬು, ರಿಲೇಷನ್ಸ್ ಎಲ್ಲ ಇದೆ. ಆದರೆ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ನಿಮ್ಮ ಮುಖದಲ್ಲಿ ಆ ತೃಪ್ತಿ ಅನ್ನೋದು ಕಾಣ್ತಾ ಇಲ್ಲ. ಪ್ರೆಸೆಂಟಲ್ಲಿ ಬದುಕಿ, ಆಗೋಗಿರೋದನ್ನ ಯೋಚನೆ ಮಾಡಬೇಡಿ. ಇವಾಗ ಏನಿದೆ ಅದ್ರ ಬಗ್ಗೆ ಯೋಚನೆ ಮಾಡಿ, ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇರಿ ಅಂತ ಹೇಳ್ಬೋದು. ಪೇಜ್ ಆಫ್ ಪೆಂಟಿಕಲ್ಸ್ ಅಂತ ವ್ಯಾಂಡ್ಸ್ ಅಂದರೆ ಈಗ ನೀವು <coughs> ತುಂಬ ಮುಗ್ಧತೆಯಿಂದ ಮೆಚೂರಿಟಿಯಾಗಿ ಯೋಚನೆ ಮಾಡ್ತೀರಾ, ತುಂಬ ಮುಗ್ಧತೆಯಿಂದ ಇದೆ ನೋಡಿ. ಚಿಗುರು ಎಲ್ಲ ಚಿಗುರು ಎಷ್ಟು ಚೆನ್ನಾಗಿದೆ, ಅವ್ರ ಹತ್ರ ಬಟ್ಟೆ ಎಷ್ಟು ಚೆನ್ನಾಗಿ, ಅವ್ರ ಹತ್ರ ಎಲ್ಲ ಇರೋದಕ್ಕೋಸ್ಕರನೇ ಅಷ್ಟು ಇದೆ. ಆದರೆ ನೋಡಿ, ನೀ ಏನೂ ಇಲ್ಲ ಇಲ್ಲ ಅನ್ನೋದಕ್ಕಿಂತ ಇರೋದ್ರಲ್ಲಿ ಖುಷಿ ಪಟ್ಟಾಗ ಎಲ್ಲ ನಿಮ್ಮ ಹತ್ರ ಬರುತ್ತೆ ಅನ್ನೋ ಥರ ಇದೆ. ಎಷ್ಟು ರಿಚ್ ಆಗಿದೆ, ಮತ್ತು ಏನಕ್ಕೂ ತೊಂದರೆ ಇಲ್ಲ ಅಂತ ಹೇಳ್ಬೋದು. ಆದರೆ ನಿಮ್ಮ ನಿಮಗೆ ತೃಪ್ತಿ ಇಲ್ಲ ಅಂತ ಹೇಳ್ಬೋದು. ಅದಕ್ಕೆ ಮೌನ, ಮೆಡಿಟೇಷನ್ ಮಾಡಿ, ಮೌನವಾಗಿದ್ದು ತುಂಬ ಬೇರೆಯವ್ರ ಜೊತೆ ಆಗಲಿ ಇನ್ನೊಂದು ಇನ್ನೊಂದನ್ನು ಯೋಚನೆ ಮಾಡ್ದಿರಾ ನಿಮ್ಮ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ ನಿಮ್ಮ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾರೆ. ಸ್ವಯಂ ಪ್ರೀತಿ, ನಿಮ್ಮ ಮೇಲೆ ನೀವು ಪ್ರೀತಿ ಪ್ರೀತಿ ಇಟ್ಕೊಳ್ಳಿ, ಸೆಲ್ಫ್ ಲವ್ ಅಂತಾರಲ್ವ ಆ ಥರ. ಇನ್ your future ಅಂದರೆ ಇನ್ ನಿಯರ್ ಫ್ಯೂಚರ್ ಅಂದರೆ ಕಣ ಸಕ್ಸಸ್ ಸಿಗುತ್ತೆ, ನೀವು ಆ ಥರ ಇದ್ದರೆ ಕಣ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ತುಲಾರಾಶಿಯವರದ್ದು ಪ್ರಿಡಿಕ್ಷನ್. ನೆಕ್ಸ್ಟ್ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರದ್ದು ಪ್ರಿಡಿಕ್ಷನ್. ದೇವರ ಇಚ್ಛೆ, ಶರಣಾಗತಿ, ಪರ್ಫೆಕ್ಟ್ ಟೈಮ್ ಬರ್ತಾ ಇದೆ ನೋಡಿ. Ace of pentacles cups, sorry ace of cups ಮತ್ತು ಏಯ್ಟ್ ಆಫ್ ಕಪ್ಸ್ ಎರಡು ಬಂದಿದೆ. ಎಲ್ಲ ಚೆನ್ನಾಗಿದೆ, ಯೂನಿವರ್ಸಲ್ ಕೊಡ್ತಾ ಇದೆ ಹೊಸ ವರ್ಷ ಹೊಸ ಪ್ರೀತಿ ಅಂತ. ಆದರೆ ನಿಮಗೆ ಏನೋ ಒಂಥರ ಲೈಫಲ್ಲಿ ಜಿಗುಪ್ಸೆ, ಏನು ಮಾಡೋದು ಬಿಡು, ಏನು ಇದು ಅನ್ನೋ ಥರ ನಿಮಗೆ ಲೈಫ್ನಲ್ಲಿ ಜಿಗುಪ್ಸೆ ಅಂತ ಹೇಳ್ಬೋದು. ಇರೋದನ್ನು ಆಪರ್ಚುನಿಟಿನೆಲ್ಲ ಬಿಟ್ಟು ನನಗೇನು ಬೇಡ ಅಂತ ಹೋಗ್ತಾ ಇದ್ದಾರೆ. ಮತ್ತು ಮೂನು ಬಂದಿದೆ. ಮೂನ್ ಅಂದರೆ up and down up and down ಥರ ಇರುತ್ತೆ. ನೀವು ಸ್ವಲ್ಪ ಹೀಲಿಂಗ್ ಹೋಗಿ ಇಲ್ಲ ಮೆಡಿಟೇಷನ್ ಮಾಡ್ಕೊಳ್ಳಿ ನೋಡಿ. ದೇವ್ರಿಗೆ ಶರಣಾಗತಿಯಾಗಿ, ಮೇಯ್ನು ಶರಣಾಗತಿ ಆಗಿ ಎಲ್ಲವೂ ನಮ್ಮ ಒಳ್ಳೆಯದಕ್ಕೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಇದು ಮಾಡಿ. ಪರ್ಫೆಕ್ಟ್ ಟೈಮಲ್ಲಿ ಕೆಲಸ ಎಲ್ಲ ಆಗುತ್ತೆ. ಪರ್ಫೆಕ್ಟ್ ಟೈಮಲ್ಲಿ ನಿಮ್ಮ ನಿಮ್ಮ ನಿಮಗೆ ಏನು ಸಿಗಬೇಕು ಅನ್ನೋದು ಎಲ್ಲ ಸಿಗುತ್ತೆ ಪರ್ಫೆಕ್ಟ್ ಟೈಮಲ್ಲಿ. ಅದನ್ನು ಸ್ವಲ್ಪ ಹೀಲಿಂಗ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ ಅಂತಲೇ ಹೇಳಬಹುದು. ಇದು ವೃಶ್ಚಿಕ ರಾಶಿಯವರಿಗೆ ಕಾರ್ಡ್ಸ್ ಪ್ರಿಡಿಕ್ಷನ್. ಈಗ ಧನುಸ್ ರಾಶಿಯವ್ರದ್ದು ಪ್ರಿಡಿಕ್ಷನ್ ನೋಡೋಣ. ಧನುಸ್ ರಾಶಿಯವರಿಗೆ nine of wands, hanged man, ಮತ್ತು ಪರಿವರ್ತನೆ, ಪ್ರಕೃತಿ, ಬಿಗ್ ಹ್ಯಾಪಿ ಚೇಂಜಸ್. ನೋಡಿ ಎಷ್ಟೆಲ್ಲ ಇನ್ನು ಚಿಗುರು ಎಲ್ಲನೂ ಇದೆ, ಆದರೆ ಇವ್ರಿಗೂ ಮನಸ್ಸಲ್ಲಿ ತೃಪ್ತಿ ಇಲ್ಲ. ಹ್ಯಾಂಗಡ್ ಮ್ಯಾನ್, ತ್ಯಾಗ, ಅತೃಪ್ತಿ, ಆ ಥರ ಏನೋ ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಅವರು ಆಧ್ಯಾತ್ಮಿಕ ಜೀವನ ಬಗ್ಗೆ ಬರಬೇಕಾ, ಇಲ್ಲ ಇದನ್ನೇ ಕಂಟಿನ್ಯೂ ಮಾಡಲಾ, ಏನು ಮಾಡಲಿ ಅನ್ನೋದು ಈ ಕಡೆನೋ ಇಲ್ಲ ಆ ಕಡೆನೋ ಗೊತ್ತಾಗ್ದಿರ ಅವರು ಹ್ಯಾಂಗ್ಡ್ ಮ್ಯಾನ್ ಆಗಿದ್ದಾರೆ ಅಂತ ಹೇಳ್ಬೋದು. ಆದರೆ ಬಿಗ್ ಹ್ಯಾಪಿ ಚೇಂಜಸ್, ನೀವು ಏನೇ ನೀವು ತಗೊಳ್ಳೋ ಡಿಸಿಷನ್ ಮೇಲೆ ಹ್ಯಾಪಿ ಚೇಂಜಸ್ ಇದೆ. ಪರಿವರ್ತನೆ ಅನ್ನೋದು ಮನುಷ್ಯನಿಗೆ ಇರಲೇಬೇಕಾಗಿರೋದು, ಪರಿವರ್ತನೆ ಆಗೇ ಆಗುತ್ತೆ ಜೀವನದಲ್ಲಿ. ಅಲ್ಲಿ ಬರುವುದು ಎಲ್ಲವೂ ನಿರಂತರ ಬದಲಾವಣೆ ಅನಿವಾರ್ಯ. ಪ್ರಕೃತಿ ಜೊತೆ ಇರಿ, ಪ್ರಕೃತಿ ಜೊತೆ ಇದ್ರೆಗನ ನಿಮಗೆ ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು. ಡಿಸಿಷನ್ ತಗೊಳ್ಳಿ, ತಗೊಳ್ಳೋದ್ರಲ್ಲಿ ಮೆಡಿಟೇಷನ್ ಮಾಡಿ, ಇಲ್ಲ ಹೀಲ್ ಮಾಡ್ಕೊಂಡು ಮೆಡಿಟೇಷನ್ ಮೇಲೆ ನಿಮಗೆ ಆಧ್ಯಾತ್ಮಿಕ ಗುರುಗಳು ಒಬ್ಬರು ನಿಮ್ಮ ಜೀವನದಲ್ಲಿ ಬರ್ತಾರೆ.
ಬಂದಮೇಲೆ ನಿಮಗೆ ಹ್ಯಾಪಿ ಚೇಂಜಸ್ ಅನ್ನೋದು ಸಿಗುತ್ತೆ. ಅದು ನನ್ನ ನನ್ನ ಪ್ರಕಾರ ಅಂದರೆ ನಾವು ರೇಖಿ ಕಲ್ತಿದ್ದೀನಿ, ಅದು ಒಂದು ಆಧ್ಯಾತ್ಮಿಕ ಜೀವನ ಅಂತ ಹೇಳ್ಬೋದು. ಈ ನೋಡಿ ಟ್ಯಾರೋ ರೀಡಿಂಗ್ ಅದು ಆಧ್ಯಾತ್ಮಿಕ ಜೀವನ ಅಂತ ಹೇಳ್ಬೋದು. ಏನೋ ಋಷಿ ಮುನಿಗಳು ಮಾಡೋ ತಪಸ್ಸು ಮಾಡಿದ್ರೇ ಆಧ್ಯಾತ್ಮಿಕ ಜೀವನ ಅನ್ನೋದು ಏನೂ ಇಲ್ಲ. ಫ್ಯಾಮ್ಲಿಯಲ್ಲಿ ಇದ್ದೂ ಮಾಡಬಹುದು, ಆಧ್ಯಾತ್ಮಿಕ ಜೀವನ ಅನ್ನೋದು ಇರುತ್ತೆ. ಇದು ಬಂದು ಧನುಷ ರಾಶಿಯವರಿಗೆ ಪ್ರೆಡಿಕ್ಷನ್. ಈ ಪ್ರೆಡಿಕ್ಷನ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದು, ನಿಮಗೆ ನಿಮ್ಗೆ ಇಷ್ಟ ಆಗಿದ್ರೆ ಗಣ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಶೇರಿಂಗ್ ಮಾಡಿ, ಲೈಕ್ ಮಾಡಿ. Thank you, thank you so much.